ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಟ್ರಂಪ್ ಅವರಿಂದ ಬಂದಿರುವಂತ ಹಾಗೂ ಅದಕ್ಕೆ ನಮ್ಮ ದೇಶದ ಸರ್ಕಾರದ ಕಡೆಗಿಂದ, ಅಫಿಷಿಯಲ್ಸ್ ಕಡೆಗಿಂದ ಬಂದಿರುವಂತ ಸುದ್ದಿಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಟ್ರಂಪ್ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಅದು ಮಾರ್ಕೆಟ್ನ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಇಂಡಿಯಾಗೆ ಸಂಬಂಧಪಟ್ಟಂತೆ ಕೆಲವೊಂದು ಸ್ಟೇಟ್ಮೆಂಟ್ಗಳು ಬಂದಿದ್ದಾವೆ. ಆನಂತರ ನಮ್ಮ ಸರ್ಕಾರದ ಕಡೆಯಿಂದ ಕೂಡ ಕೆಲವೊಂದು ರೆಸ್ಪಾನ್ಸಸ್ ಕಂಡು ಬಂದಿದೆ. ಆ ಎಲ್ಲ ವಿಷಯಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ನೋಡಬಹುದು, "India has agreed to cut their tariffs down because somebody is finally exposing them, Donald Trump." Donald Trump ಅವರು ಹೇಳಿರುವಂತ ಮಾತು ನಿನ್ನೆ, ಇಂಡಿಯಾ ಟ್ಯಾರಿಫ್ ಕಟ್ ಮಾಡ್ಲಿಕ್ಕೆ ಒಪ್ಕೊಂಡಿದೆ ಅನ್ನೋಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಅವರು ಯೂಸ್ ಮಾಡಿರೋ ಲ್ಯಾಂಗ್ವೇಜ್ ಕೂಡ ನೋಡ್ಬೋದು ನೀವು ಇಲ್ಲಿ, "Somebody is finally exposing them." Somebody ಅಂತಂದ್ರೆ ಅವರೇ. ಇವರು ಹೈ ಟ್ಯಾಕ್ಸ್ ಹಾಕ್ತಾರೆ ಅಂತ ಪದೇ ಪದೇ ರಿಪೀಟ್ ಮಾಡ್ತಾನೆ ಇದ್ದಾರೆ ಡ್ಯೂರಿಂಗ್ ಎಲೆಕ್ಷನ್ ಸಂದರ್ಭದಿಂದ ಕೂಡ. ಎಕ್ಸ್ಪೋಸಿಂಗ್ ದೆಮ್ ಅಂತ ಹೇಳ್ತಾರೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಈ ಲ್ಯಾಂಗ್ವೇಜ್ ಬಳಸೋದು ಸರಿ ಅಂತ. ಬಟ್ ಡೊನಾಲ್ಡ್ ಟ್ರಂಪ್ ಅವರು ಇದಕ್ಕೆ ಹೆಸರುವಾಸಿ ಆಗಿರುವಂತವ್ರು ಈ ರೀತಿಯ ಲ್ಯಾಂಗ್ವೇಜಸ್ ಅನ್ನ ಬಳಸೋದಿಕ್ಕೆನ. ಹಾಗಾಗಿ ಅಂತ ಡಿಫರೆನ್ಸ್ ಏನ್ ಅನ್ಸೋದಿಲ್ಲ ಇವರ ಮಾತುಗಳನ್ನ ನೋಡಿದಾಗ. But for the first time ಇಂಡಿಯಾದ ಮೇಲೆ ಈ ರೀತಿಯ ಮಾತನ್ನ ಆಡಿದ್ದಾರೆ ಅಂತಾನೆ ಹೇಳ್ಬೋದು ಡೊನಾಲ್ಡ್ ಟ್ರಂಪ್ ಅವರು. ಹಾಗೆ ಇವ್ರು ಹೇಳಿದ್ದಾರೆ "agreed to cut their tariffs" ಅಂತ. ಬಟ್ ಇದು ನಿಜಾನ? ನಾವು ಹಿಂದೆ ಸಾಕಷ್ಟು ಸಲ ನೋಡಿದ್ವಿ, ಡೊನಾಲ್ಡ್ ಟ್ರಂಪ್ ಅವರು ಅವರದೇ ಸ್ಟೇಟ್ಮೆಂಟ್ ಗಳನ್ನ ನೆಕ್ಸ್ಟ್ ರಿಪೀಟ್ ಮಾಡೋದಿಲ್ಲ. ಯೂ ಟರ್ನ್ ಹೊಡಿದಿರ್ತಾರೆ. ಯೂ ಟರ್ನ್ಗೆ ಫೇಮಸ್ ಅಂತಾನೆ ಹೇಳ್ಬೋದು. ಟ್ಯಾಕ್ಸ್ ಹಾಕ್ತಿವಿ ಅಂತಾರೆ, ಆಮೇಲೆ ಟೈಮ್ ಕೊಡ್ತೀವಿ ಅಂತಾರೆ, ಇಲ್ಲ ಅಂತಾರೆ. ಈ ರೀತಿ ಸಾಕಷ್ಟು ಯೂ ಟರ್ನ್ ಗಳನ್ನ ನಾವೀಗಾಗ್ಲೇ ನೋಡಿದ್ವಿ. ಭಾರತ ಸರ್ಕಾರದಿಂದ ಏನಾದರೂ ರಿಯಾಕ್ಷನ್ ಬಂದಿದ್ಯಾ? ಅದನ್ನು ನೋಡೋದಾದ್ರೆ ನೋಡ್ಬೋದು, "ಪ್ರಿಮೆಚೂರ್ ಟಾಕ್ ಟೂ ಅರ್ಲಿ." ಸರ್ಕಾರದ ಅಫಿಷಿಯಲ್ಸ್ ಇಂದ ಬಂದಿರುವಂತದ್ದು ನೋಡ್ಬೋದು. ಇಂಡಿಯನ್ ಅಫಿಷಿಯಲ್ಸ್ ಹೇಳಿರುವಂತದ್ದು ಪ್ರಿಮೆಚೂರ್ ಟಾಕ್ ಅಂತ ಹೇಳ್ತಾರೆ ಈ ಮಾತನ್ನ. ಇವ್ರೇನ್ ಹೇಳಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು, ಇಂಡಿಯಾ ಅಗ್ರೀಡ್ ಅಂತನ, ಇದನ್ನ ಪ್ರಿಮೆಚೂರ್ ಟಾಕ್ ಅಂತಾರೆ. ಅಂದ್ರೆ ಆತುರದ ಮಾತುಗಳು ಇನ್ನು, ಯಾಕಂದ್ರೆ ಅಲ್ಲಿ ಔಟ್ಕಮ್ ಬಂದೇ ಇಲ್ಲ, ಆಗ್ಲೇ ಟಾಮ್ ಟಾಮ್ ಹೊಡಿತಾ ಇದ್ದಾರೆ. ಜೊತೆಗೆ ಟೂ ಅರ್ಲಿ ಅಂತಾನು ಕೂಡ ಹೇಳ್ತಾರೆ. ಯಾಕಂದ್ರೆ ಇದು ಅಷ್ಟು ಈಸಿ ಅಲ್ಲ, ಇಲ್ಲಿ ಸಾಕಷ್ಟು ಮಾತುಕತೆಗಳಾಗಬೇಕಾಗಿದೆ. ನೋಡ್ಬೋದು, "Trump's claim of Modi agreeing to cut tariff draws response from Indian officials." ನೋಡಬಹುದು, "It may be noted that last month, after discussion between Prime Minister Narendra Modi and Trump in Washington DC, India and US agreed to initiate negotiations on a mutually beneficial multi sector bilateral trade agreement." ಅಂದ್ರೆ ಕಳೆದ ತಿಂಗಳು ಏನು ಪ್ರೈಮ್ ಮಿನಿಸ್ಟರ್ US ಗೆ ವಿಸಿಟ್ ಮಾಡಿದ್ರು, ಆ ಸಂದರ್ಭದಲ್ಲಿ ನೆಗೋಷಿಯೇಷನ್ಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಎರಡು ದೇಶಗಳು ಕೂಡ ಲೆಕ್ಕಾಚಾರವನ್ನ ಶುರು ಮಾಡ್ಕೊಂಡಿದ್ದಾರೆ. ಎಲ್ಲಿ ಟ್ಯಾಕ್ಸ್ ಕಡಿಮೆ ಮಾಡಬಹುದು, ಎಲ್ಲಿ ಜಾಸ್ತಿ ಮಾಡಬಹುದು, ಕಡಿಮೆ ಮಾಡ್ಬೋದಾ, ಮಾಡಕ್ ಆಗುತ್ತಾ ಇಲ್ವಾ, ಎಲ್ಲವನ್ನು ಕೂಡ ಡಿಸ್ಕಸ್ ಮಾಡ್ಲಿಕ್ಕೆ ನೆಗೋಷಿಯೇಷನ್ಸ್ ಅಂತೂ ಶುರುವಾಗಿದೆ. ಬಟ್ ಇಲ್ಲಿವರೆಗೂ ಅದರ ಔಟ್ಕಮ್ ಬಂದಿಲ್ಲ. ಬಟ್ ಔಟ್ಕಮ್ ಬರೋದಕ್ಕೆ ಮುಂಚೆನೆ ಇವರಿಂದ ಈ ರೀತಿಯ ಸ್ಟೇಟ್ಮೆಂಟ್ಗಳು ಬರ್ತಾ ಇದೆ. ಜೊತೆಗೆ ಇತ್ತೀಚೆಗೆ ಕಾಮರ್ಸ್ ಮಿನಿಸ್ಟರ್ ಪಿಯೂಷ್ ಗೋಯಲ್ ಅವರು ಕೂಡ US ಗೆ ವಿಸಿಟ್ ಮಾಡಿದ್ರು. ಅವರು ಕೂಡ ಹಲವಾರು American counterpart and US trade representatives ಅನ್ನ ಮೀಟ್ ಮಾಡಿದ್ದಾರೆ. ಅಲ್ಲೂ ಕೂಡ ಹಲವಾರು ಡಿಸ್ಕಷನ್ಸ್ ಆಗಿದೆ. ಡಿಸ್ಕಷನ್ಸ್ ಆಗಿದೆ, ಖಂಡಿತ ಡಿಸ್ಕಷನ್ಸ್ ಆಗಿದೆ ಅಂದ್ರೆ ಅಲ್ಲಿ ಒಂದಷ್ಟು ನೆಗೋಷಿಯೇಷನ್ಸ್ ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಆದ್ರೆ ಇವೆಲ್ಲವೂ ಕೂಡ ನಂತರ ಬರುವಂತವು. ಜೊತೆಗೆ ಇಂಡಿಯನ್ ಪರ್ಸ್ಪೆಕ್ಟಿವ್ ಅಲ್ಲೂ ಕೂಡ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಸುಮ್ನೆ ಅವ್ರು ಹೇಳಿದ್ರು ಅಂದ ತಕ್ಷಣ ಅದನ್ನ ಒಪ್ಕೊಂಡು ನಾವು ರೆಡ್ಯೂಸ್ ಮಾಡಕ್ ಆಗೋದಿಲ್ಲ, ಅಥವಾ ಮಾಡದೇ ಇರೋಕ್ಕೂ ಕೂಡ ಆಗೋದಿಲ್ಲ. ಅದಕ್ಕೂ ಕೂಡ ಕೆಲವೊಂದು ಕಾರಣಗಳಿದ್ದಾವೆ, ಅಡ್ಡಿ ಆಗ್ತವೆ. ಸೊ ಅದನ್ನ ನೋಡೋಣ. ಜೊತೆಗೆ ಇನ್ನೊಂದು ನ್ಯೂಸ್ ನೋಡಬಹುದು, India in talks to reduce tariffs in bilateral trade agreement with US, sources. So sources ಇಂದ ಬರ್ತಾ ಇದೆ. ನಾವೀಗಾಗಲೇ ಕೆಲವು ರಿಡಕ್ಷನ್ ಗಳನ್ನು ಕೂಡ ನೋಡಿದೀವಿ. ಇವನ್ ಬಜೆಟ್ ಅಲ್ಲೂ ಕೂಡ ಬೈಕ್ಸ್ ಗೆ ಸಂಬಂಧಪಟ್ಟಂತೆ ಕೆಲವು ರಿಡಕ್ಷನ್ಸ್ ಆಗಿದ್ವು. ಆನಂತರ ಕಾರ್ಗಳಿಗೆ ಸಂಬಂಧಪಟ್ಟಂತೆ ಕೂಡ ಮೋರ್ ದೆನ್ 100% ಇದ್ದಂತ ಟ್ಯಾಕ್ಸ್ 70% ಗೆ ತಂದಿದ್ದಾರೆ. ಖಂಡಿತ ಕೆಲವೊಂದು ಆಗಿದೆ ಈಗಾಗಲೇ. ಬಟ್ ಇನ್ನು ಸಾಕಷ್ಟು ವಿಚಾರಗಳು ಡಿಸ್ಕಷನ್ಸ್ ಅಲ್ಲೇ ಇದೆ. ನಮ್ಮ ಸರ್ಕಾರ ಕೂಡ ಲೆಕ್ಕಾಚಾರವನ್ನ ಮಾಡುತ್ತೆ, ಎಲ್ಲಿ ಕಡಿಮೆ ಮಾಡ್ಬೋದು, ಎಲ್ಲಿ ಕಡಿಮೆ ಮಾಡಕ್ ಆಗೋದಿಲ್ಲ. ಹಾಗೆ ನಾವು ಯಾವ ವಸ್ತುಗಳನ್ನ ಇಂಪೋರ್ಟ್ ಮಾಡ್ಕೊಳ್ತಿದೀವಿ, ಅದನ್ನ ಇಲ್ಲೇ ಪ್ರೊಡಕ್ಷನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ, ಇದೆಲ್ಲವೂ ಕೂಡ ಇರುತ್ತೆ ಡಿಸ್ಕಷನ್ಸ್ ಅಲ್ಲಿ. ಅದೆಲ್ಲ ಲೆಕ್ಕಾಚಾರ ಆದ್ಮೇಲೆ ಆ ಡಿಸಿಷನ್ ಬರೋದು. ಸಡನ್ ಆಗಿ ಬಂದ್ಬಿಟ್ಟು ಎಲ್ಲಾನು ಕಡಿಮೆ ಮಾಡ್ತಾರೆ ಅಂತ ಹೇಳಕ್ ಆಗೋದಿಲ್ಲ, ಮಾಡೋದು ಇಲ್ಲ. ಹಾಗೆ ಇಲ್ಲಿ ಇನ್ನೊಂದು ನ್ಯೂಸ್ ನೋಡಬಹುದು, India's tariff cuts align with past trade pacts, not Trump pressure, sources. Trump pressure ಅಷ್ಟೇ ಅಲ್ಲ, ಅಥವಾ ಟ್ರಂಪ್ ಪ್ರೆಷರ್ ಇಂದ ಟ್ಯಾರಿಫ್ ಕಟ್ಸ್ ಆಗ್ತಾ ಇಲ್ಲ. ಹಿಂದಿನ ಟ್ರೇಡ್ ಅಗ್ರಿಮೆಂಟ್ ಗಳೇನಿದ್ವು ಅದರ ಪ್ರಕಾರ ಟ್ಯಾರಿಫ್ ಅನ್ನ ಕಟ್ ಮಾಡುವಂತ ಡಿಸ್ಕಷನ್ಸ್ ನಡೀತಿದೆ ಅಂತ ಹೇಳುತ್ತೆ ಈ ಸುದ್ದಿ. ಆಬ್ವಿಯಸ್ಲಿ 100% ಟ್ರಂಪ್ ಪ್ರೆಷರ್ ಇಲ್ಲ ಅನ್ನೋದನ್ನ ನಾವು ಒಪ್ಪಕ್ ಆಗೋದಿಲ್ಲ. ಕಾರಣ ಅವರು ಎಲ್ಲ ದೇಶಗಳ ಮೇಲೂ ಕೂಡ ಪ್ರೆಷರ್ ಅನ್ನ ಹಾಕ್ತಿದ್ದಾರೆ ಟ್ಯಾರಿಫ್ ಮೂಲಕ. ಹಾಗಾಗಿ ಒಂದಷ್ಟು ಪ್ರೆಷರ್ ಇದ್ದೇ ಇರುತ್ತೆ. ಇನ್ ಕೇಸ್ ಪ್ರೆಷರ್ ಇಲ್ಲ ಅಂದಿದ್ರೆ ಟ್ಯಾರಿಫ್ ಕಟ್ ಮಾಡ್ತಾನೆ ಇರ್ಲಿಲ್ಲ, ಅಂತ ಅವಶ್ಯಕತೆ ಬೀಳ್ತಾನೆ ಇರ್ಲಿಲ್ಲ. ಪ್ರೆಷರ್ ಇದ್ದೇ ಇರುತ್ತೆ. ಬಟ್ ಅವರು ಹೇಳೋ ರೀತಿಯಲ್ಲಿ ಎಲ್ಲದಕ್ಕೂ ಕೂಡ ತಲೆ ಆಡ್ಸೋಕಂತೂ ಆಗೋದಿಲ್ಲ, ಅದು ಎಲ್ರಿಗೂ ಕೂಡ ಗೊತ್ತಿರೋ ಅಂತದ್ದೇ. ಬಟ್ ಇವರ ಸ್ಟೇಟ್ಮೆಂಟ್ಗಳು ಖಂಡಿತ ಇನ್ನು ರಿಲೇಶನ್ಶಿಪ್ಸ್ ಅನ್ನ ಹತ್ರ ತಗೊಂಡೋಗ್ಬೇಕು ಹೊರತು ದೂರ ಮಾಡಬಾರ್ದು. ಬಟ್ ಡೊನಾಲ್ಡ್ ಟ್ರಂಪ್ ಅವರು ಅಂತ ಮಾತುಗಳಿಗೆ ಫೇಮಸ್ ಆಗಿರುವಂತದ್ದು, ಏನು ಮಾಡಕ್ಕಾಗೋದಿಲ್ಲ. ಜೊತೆಗೆ ನೋಡ್ಬೋದು ಈಗ ನ್ಯೂಸ್ ಗಳನ್ನ, ಡೊನಾಲ್ಡ್ ಟ್ರಂಪ್ ಅವರ ಆ ರೀತಿಯ ಸ್ಟೇಟ್ಮೆಂಟ್ಗಳು ಯಾವ ರೀತಿಯ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ ಅಂತ. India should withdraw from all negotiations with US. ಇಂಡಿಯಾದ ನೆಗೋಷಿಯೇಷನ್ ಸ್ಟಾಕ್ ಏನಿದೆ ಅದರಿಂದ ಹಿಂದೆ ಸರಿಬೇಕು ಅಂತ ಹೇಳ್ತಿದೆ. ಯಾರು ಅಂತ ನೋಡಿದ್ರೆ, engage with them like other countries, GTRI. GTRI ಅಂದ್ರೆ ಗ್ಲೋಬಲ್ ಟ್ರೇಡ್ ರಿಸರ್ಚ್ ಇನಿಷಿಯೇಟಿವ್. ಅದರ ಫೌಂಡರ್ ಅಜಯ್ ಶ್ರೀವಾಸ್ತವ ಅವರು ಹೇಳ್ತಿದ್ದಾರೆ, US ಜೊತೆಗಿನ ಎಲ್ಲ ನೆಗೋಷಿಯೇಷನ್ಸ್ ಅನ್ನ ಸ್ಟಾಪ್ ಮಾಡಿ ಬೇರೆ ಕಂಟ್ರೀಸ್ ಹೇಗೆ ಟ್ರೀಟ್ ಮಾಡ್ತಾ ಇದಾವೆ, ಟಿಟ್ ಫಾರ್ ಟ್ಯಾಟ್, ನೀನ್ ಟ್ಯಾಕ್ಸ್ ಹಾಕ್ತೀಯಾ ನಾನು ಹಾಕ್ತೀನಿ, ಆ ರೀತಿ ಏನು ಕಂಟ್ರೀಸ್ ರೆಡಿ ಆಗ್ತಿದಾವೆ. ಯುರೋಪಿಯನ್ ಯೂನಿಯನ್ ಆಗ್ಬೋದು, ಚೈನಾ ಆಗ್ಬೋದು, ಕೆನಡಾ, ಮೆಕ್ಸಿಕೋ ಆಗ್ಬೋದು, ಇವುಗಳು ಹೇಗೆ ಟ್ರೀಟ್ ಮಾಡ್ತಾ ಇದಾವೆ, ಸೊ ಅದೇ ರೀತಿ ನೀವು ಕೂಡ ಟ್ರೀಟ್ ಮಾಡಿ ಅಂತ ಹೇಳ್ತಾರೆ. ಇದಕ್ಕೆ ಹೇಳೋದು, ಸ್ಟೇಟ್ಮೆಂಟ್ ಗಳನ್ನ ಕೊಡುವಾಗ ತುಂಬಾನೇ ಕೇರ್ಫುಲ್ ಆಗಿ ಇರ್ಬೇಕಾಗತ್ತೆ. ಬಟ್ ಇವರು ಹೇಳಿದ ರೀತಿ ನಾವು ಡಿಸಿಷನ್ ತಗೊಳಕ್ ಆಗೋದಿಲ್ಲ, ಯಾಕಂದ್ರೆ ನಮ್ಮ ಬೆನಿಫಿಟ್ಸ್ ಗಳನ್ನು ಕೂಡ ನೋಡ್ಬೇಕಾಗುತ್ತೆ. ಯಾಕೆಂತಂದ್ರೆ ಇನ್ ಕೇಸ್ ನಾವು ಏನೂ ಮಾಡದೆ ಸುಮ್ಮನೆ ಇದ್ರೆ, ಈಗ ಇತ್ತೀಚೆಗೆ ಹಲವು ಬ್ರೋಕರೇಜಸ್ ಒಂದು ಲೆಕ್ಕಾಚಾರವನ್ನ ಮಾಡಿದ್ದಾರೆ.
ಎಷ್ಟು ಲಾಸ್ ಆಗ್ಬೋದು ಇನ್ ಕೇಸ್ ಈ ಟ್ಯಾರಿಫ್ ವಾರ್ ಏನಿದೆ ಇದು ಎಸ್ಕಲೇಟ್ ಆದ್ರೆ ನಮ್ಮ ಇಂಡಿಯಾಗೆ ಅಂತ ನೋಡಿದ್ರೆ, ಸುಮಾರು $7 ಬಿಲಿಯನ್ ಪ್ರತಿ ವರ್ಷ ನಮ್ಗೆ ಲಾಸ್ ಆಗ್ಬೋದು ಅನ್ನೋಂತ ಲೆಕ್ಕಾಚಾರಗಳನ್ನ ಮಾಡ್ತಿದ್ದಾರೆ. $7 ಬಿಲಿಯನ್ ಅಂತಂದ್ರೆ ಸುಮಾರು 6 ಲಕ್ಷ ಕೋಟಿ. 6 ಲಕ್ಷ ಕೋಟಿ ನಾವು ಲಾಸ್ ಮಾಡ್ಕೊಳ್ಬೇಕಾಗ್ಬೋದು ಇನ್ ಕೇಸ್ ಈ ಟ್ರೇಡ್ ಡೀಲ್ ಸಕ್ಸಸ್ಫುಲ್ ಆಗಿಲ್ಲ ಅಂದ್ರೆ. ಹಾಗಾಗಿ ಖಂಡಿತ 6 ಲಕ್ಷ ಕೋಟಿಯಲ್ಲಿ 1-2 ಲಕ್ಷ ಕೋಟಿ ಹೋದ್ರೂ ಕೂಡ ಅಟ್ಲೀಸ್ಟ್ 4 ಲಕ್ಷ ಕೋಟಿ ಆದ್ರೂ ಲಾಭ ಆಗುವಂತ ಒಪ್ಪಂದವನ್ನ ನಾವು ಮಾಡ್ಕೊಳ್ಬೇಕಾಗತ್ತೆ. ಅಥವಾ ಇದಕ್ಕಿಂತ ಜಾಸ್ತಿ ಲಾಭ ಆಗುವಂತದ್ದನ್ನ ಮಾಡ್ಕೊಂಡ್ರು ಕೂಡ ಬೆಸ್ಟ್ ಆಗುತ್ತೆ ಅದು. ಹಾಗಾಗಿ ನಾವು ಇಗ್ನೋರ್ ಮಾಡಿ ಕೂರಕಂತೂ ಖಂಡಿತ ಸಾಧ್ಯ ಇಲ್ಲ. ಒಂದಷ್ಟು ನೆಗೋಷಿಯೇಷನ್ಸ್ ಅನ್ನ ಮಾಡ್ಲೇಬೇಕಾಗುತ್ತೆ. 6 ಲಕ್ಷ ಕೋಟಿ ಹೋಗತ್ತಾಗೆ 1 ಲಕ್ಷ ಕೋಟಿನೋ 2 ಲಕ್ಷ ಕೋಟಿನೋ ಹೋದ್ರೆ ಉಳಿದಿದಂತೂ ನಮ್ಗೆ ಲಾಭ ಆದೇ ಆಗುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಪ್ರಯತ್ನವನ್ನ ಮಾಡ್ತಿದೆ, ಮಾಡುತ್ತೆ ಕೂಡ. ಜೊತೆಗೆ US ಜೊತೆಗಿನ ಸಂಬಂಧಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಎಸ್ಪೆಷಲಿ ನಾವು ಡಿಫೆನ್ಸ್ ವ್ಯೂ ನಲ್ಲಿ ನೋಡಿದ್ರೆ ಹಲವಾರು ಡಿಫೆನ್ಸ್ಗೆ ಸಂಬಂಧಪಟ್ಟಂತ ಒಪ್ಪಂದಗಳಿದ್ದಾವೆ. ಹಾಗಾಗಿ ಅವರ ಜೊತೆಗಿನ ರಿಲೇಶನ್ಶಿಪ್ ಕೂಡ ನಾವು 100% ಕಡಿತ ಮಾಡ್ಕೊಳಕ್ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಸಾಧ್ಯವಾದಷ್ಟು ನೈಸ್ ಆಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಎಮೋಷನಲಿ ಹ್ಯಾಂಡಲ್ ಮಾಡಕ್ ಆಗೋದಿಲ್ಲ. ನೀನ್ ಟ್ಯಾಕ್ಸ್ ಹಾಕ್ತೀಯಾ, ನಾನು ಹಾಕ್ತೀನಿ, ಈ ರೀತಿ ಮಾಡೋಕೋದ್ರೆ ಅದು ಬೇರೆ ರೀತಿಯ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ ಈ ವಿಷಯವನ್ನ. ಎಮೋಷನಲಿ ಹ್ಯಾಂಡಲ್ ಮಾಡಕ್ ಹೋದ್ರೆ ಖಂಡಿತ ಅದರಿಂದ ನಮ್ಗೆ ಹೊಡೆತ ಬಿಟ್ರೆ ಲಾಭ ಅಂತೂ ಆಗೋದಿಲ್ಲ. ತುಂಬಾ ಜನ ಯೋಚನೆ ಮಾಡೋದು ಹಂಗೆ, ಟ್ರಂಪ್ ಟ್ಯಾಕ್ಸ್ ಹಾಕ್ತಾನ, ನಾವು ಟ್ಯಾರಿಫ್ ಹಾಕೋಣ ಬಿಡಿ ಅಂತಾನ. ಅದು ಎಮೋಷನಲ್ ಸ್ಟೇಟ್ಮೆಂಟ್ ಅಷ್ಟೇ. ಬಟ್ ಪ್ರಾಕ್ಟಿಕಲಿ ನಾವು ಯೋಚನೆ ಮಾಡಿದಾಗ ನಮ್ಗೆ ಅವ್ರು ಬೇಕು, ಅವ್ರಿಗೆ ನಾವು ಬೇಕು, ಇಬ್ರಿಗೂ ಕೂಡ ಬೇಕು. ಅವರು ಸುಮ್ನೆ ಪ್ರೆಷರ್ ಅನ್ನ ಬಿಲ್ಡ್ ಮಾಡ್ಲಿಕ್ಕೆ ಆ ರೀತಿಯ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾರೆ ಬಿಟ್ರೆ ಕಳ್ಕೊಳ್ಳೋದಿಕ್ಕಂತೂ ಅಲ್ಲ. ಹಾಗಾಗಿ ನಾವು ಕೂಡ ಒಂದಷ್ಟು ಪ್ರೆಷರ್ ಅನ್ನ ಹಾಕಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಪಡ್ಬೋದು. ಹೇಗೆ ಪ್ರೆಷರ್ ಅನ್ನ ಹಾಕ್ಬೋದು ಅಂತಂದ್ರೆ, ನೀವಿಲ್ಲಿ ನೋಡ್ಬೋದು, "Dragon elephant partnership only right choice, China's message for India amid Trump's trade war." ಚೀನಾದ ಮೇಲೂ ಕೂಡ ಭರ್ಜರಿಯಾಗಿ ಈಗಾಗಲೇ ಟ್ಯಾಕ್ಸ್ ಅನ್ನ ಹಾಕಿದ್ದಾರೆ, ಟ್ಯಾರಿಫ್ ಅನ್ನ ಹಾಕಿದ್ದಾರೆ. ಈಗ ಚೈನಾ ಹೇಳ್ತಿರೋ ಮಾತನ್ನ ನೋಡ್ಬೋದು. ಡ್ರಾಗನ್ ಅಂಡ್ ಎಲಿಫೆಂಟ್ ಅಂದ್ರೆ ಭಾರತ ಮತ್ತು ಚೈನಾ ಸೇರ್ಕೊಂಡ್ರೆ, ಇವರ ಪಾರ್ಟ್ನರ್ಶಿಪ್ ಚೆನ್ನಾಗಿ ಇಂಪ್ರೂವ್ ಆದ್ರೆ ಅಮೆರಿಕನ ಈ ಟ್ರೇಡ್ ವಾರ್ ಅಲ್ಲಿ ಮಣಿಸ್ಬೋದು ಅಂತಾರೆ. ಚೈನಾದಿಂದ ಬರ್ತಿರುವಂತ ಸ್ಟೇಟ್ಮೆಂಟ್ ಇದು. ನೋಡಿ, ನಮ್ಗೆ ಚೈನಾನ 100% ನಂಬಕ್ಕಂತೂ ಸಾಧ್ಯ ಇಲ್ಲ, ನಂಬೋದು ಇಲ್ಲ ಭಾರತ. ಯಾಕೆಂದ್ರೆ ಈಗಾಗ್ಲೇ ಅವರು ಸಾಕಷ್ಟು ಸಲ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಬಟ್ ಇಲ್ಲಿ ಯಾವುದು ನಮಗೆ ಅನುಕೂಲಕರವಾಗಿರುತ್ತೋ ಅಂತವನ್ನ ಮಾಡಬಹುದು. ಮಾಡೋ ಮೂಲಕ ಖಂಡಿತ ಟ್ರಂಪ್ಗೂ ಕೂಡ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಕೊಡಬಹುದು. ಖಂಡಿತ ಆ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡುತ್ತೆ ಅನ್ನುವಂತ ನಂಬಿಕೆ ನನ್ಗಂತೂ ಇದೆ. ಬಟ್ ನೋಡೋಣ, ಯಾಕಂದ್ರೆ ಅದಕ್ಕೆಲ್ಲಾನು ಕೂಡ ಕಾಲನೇ ಉತ್ತರ ಕೊಡಬೇಕು. ಜೊತೆಗೆ ಚೈನಾವನ್ನ ನಾವು 100% ನಂಬಕ್ಕಂತೂ ಆಗೋದಿಲ್ಲ. ಜೊತೆಗೆ ಈ ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್ ಹಂಗೆ, ಯಾವುದನ್ನು ಕೂಡ ನಂಬಕ್ಕಾಗೋದಿಲ್ಲ. ಯಾರು ಕೂಡ ಪರ್ಮನೆಂಟ್ ಶತ್ರು ಅಲ್ಲ, ಯಾರು ಕೂಡ ಪರ್ಮನೆಂಟ್ ಗೆಳೆಯರು ಅಲ್ಲ. ಆ ರೀತಿಯ ಸನ್ನಿವೇಶ ಇರುತ್ತೆ ಇಲ್ಲಿ. ಫಾರ್ ಎಕ್ಸಾಂಪಲ್, ಬಿಡೆನ್ ಇರೋವರೆಗೂ ರಷ್ಯಾ ಡೆಡ್ ಅಪೋಸಿಟ್ ಇತ್ತು.
ಟ್ರಂಪ್ ಬಂದ್ಮೇಲೆ ಅಮೆರಿಕಾಗೆ ಹತ್ರ ಆಗ್ತಾ ಇದೆ. ಟ್ರಂಪ್ ಪುಟಿನ್ಗೆ ಸಪೋರ್ಟ್ ಮಾಡಿ ಮಾತಾಡ್ತಾ ಇದ್ದಾರೆ. ಯುಕ್ರೇನ್ ತುಂಬಾ ಹತ್ರ ಇತ್ತು, ಈಗ ಯುಕ್ರೇನ್ ದೂರ ಆಗ್ತಾ ಇದೆ. ಇಲ್ಲಿ ಯಾರು ಕೂಡ ಪರ್ಮನೆಂಟ್ ಶತ್ರುನೂ ಅಲ್ಲ, ಪರ್ಮನೆಂಟ್ ಮಿತ್ರನೂ ಅಲ್ಲ. ಹಾಗಾಗಿ ಈ ಫಾರಿನ್ ರಿಲೇಷನ್ಸ್ ಏನಿದೆ ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಅದನ್ನ ತುಂಬಾನೇ ಟ್ಯಾಕ್ಟಿಕಲ್ ಆಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ, not emotionally. ನೋಡೋಣ ಏನೆಲ್ಲ ಸುದ್ದಿಗಳು ಬರ್ತವೆ ಮುಂದುವರೆದು ಅಂತ. ನಂತರ ರಷ್ಯಾಗೆ ಸಂಬಂಧಪಟ್ಟಂತೆ ಕೂಡ ಒಂದು ಶಾಕಿಂಗ್ ಹೇಳಿಕೆನೆ ಬಂದಿದೆ ಡೊನಾಲ್ಡ್ ಟ್ರಂಪ್ ಅವರ ಕಡೆಯಿಂದ. ನೋಡಬಹುದು, "Trump defends Putin as Russian strikes kill 11 in Ukraine." ರಷ್ಯಾದ ಸ್ಟ್ರೈಕ್ 11 ಜನರನ್ನ ಯುಕ್ರೇನ್ ಅಲ್ಲಿ ಕೊಂದಿದೆ ನಿನ್ನೆ. ಈ ನ್ಯೂಸ್ ಬಂದ್ಮೇಲೆ ಇದಕ್ಕೆ ರೆಸ್ಪಾನ್ಸ್ ನೋಡಬಹುದು. "Is doing what anybody would do." ಅಂದ್ರೆ ಪುಟಿನ್ ಉದ್ದೇಶಿಸಿ ಹೇಳಿರುವಂತ ಮಾತು. ಪುಟಿನ್ ಏನ್ ಮಾಡ್ತಿದ್ದಾರೆ, ಯಾರೇ ಆಗಿದ್ರು ಕೂಡ ಅವ್ರ ಸ್ಥಾನದಲ್ಲಿ ಇದ್ರೆ ಇದನ್ನೇ ಮಾಡ್ತಿದ್ರು, ಅದನ್ನೇ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಅಂದ್ರೆ ಅದನ್ನ ಡಿಫೆಂಡ್ ಮಾಡ್ಕೊಂಡಿದ್ದಾರೆ, ಒಂಥರ ಸಪೋರ್ಟ್ ಮಾಡ್ದಂಗೆ, ಇಂಡೈರೆಕ್ಟ್ ಆಗಿ ಅಥವಾ ಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ದಂಗೆ ಅವರ ಸ್ಟೇಟ್ಮೆಂಟ್ ಬಂದಿರೋದು. ಹಾಗಾಗಿ ರಷ್ಯಾ ಕೂಡ ಅಗ್ರೆಸಿವ್ ಆಗಿ ಇನ್ ಮುಂದೆ ಮೂವ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಪ್ರೆಷರ್ ಅನ್ನ ಬಿಲ್ಡ್ ಮಾಡುತ್ತೆ ಯುಕ್ರೇನ್ ಮೇಲೆ. ಈ ರೀತಿಯ ಸ್ಟೇಟ್ಮೆಂಟ್ಗಳು ಡೊನಾಲ್ಡ್ ಟ್ರಂಪ್ ಅವರ ಕಡೆಯಿಂದ ಬರ್ತಾ ಇದ್ದಾವೆ. ಅದರಲ್ಲೂ ಇಂಡಿಯಾಗೆ ಸಂಬಂಧಪಟ್ಟಂತೆ ಟ್ರೇಡ್ ಅಥವಾ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಬಂದಿರುವಂತ ಮಾತುಗಳಂತೂ ಮೊದಲನೇ ಸಲ. ನೋಡೋಣ ಇದನ್ನ ಹೇಗೆ ನಮ್ಮ ಸರ್ಕಾರ ಟ್ಯಾಕಲ್ ಮಾಡುತ್ತೆ ಅಂತ. ಈಗಾಗಲೇ ಚೀನಾ ಇದರ ಇಂಪ್ಯಾಕ್ಟ್ ಅನ್ನು ಅನುಭವಿಸ್ತಿದೆ. ಹಾಗಾಗಿನೇ ಭಾರತದ ಕಡೆ ನೋಡ್ತಾ ಇದೆ, ಇಬ್ರು ಸೇರ್ಕೊಂಡು ಏನಾದ್ರು ಮಾಡ್ಬೋದಾ ಅಂತ. ಬಟ್ ನಮ್ಮ ದೇಶ ಅಂತ ಅವ್ರನ್ನ 100% ನಂಬಕ್ ಹೋಗೋದಿಲ್ಲ, ಟ್ಯಾಕ್ಟಿಕಲಿನೇ ಮೂವ್ ಮಾಡ್ತಾರೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.